ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅದ್ಭುತವಾಗಿರ್ತಕ್ಕಂಥ ಒಂದು ದೈವ ಅಥವಾ ದೇವತೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಷ್ಟ ಸಿದ್ಧಿಗಳನ್ನ ಕೊಡುವಂತಹ ದೇವರು, ಒಂದು ಎರಡು ಅಲ್ಲ, ಅಷ್ಟ ಸಿದ್ಧಿಗಳು ಕೊಡುವಂತಹ ದೇವರು. ನಮ್ಮ ಜೀವನದಲ್ಲಿ ನಮಗೆ ಡೇ 1ರಿಂದ ಎಂಡ್ ತನಕ, ಅಂದರೆ ಮೋಕ್ಷದ ತನಕ ನಮ್ಮನ್ನು ಕರ್ಕೊಂಡೋಗಿ ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡುವ ದೇವರು ಶಿವನ ಅಂಶವಾಗಿರ್ತಕ್ಕಂಥ ಭೈರವ, ಮಹಾಭೈರವ, ಕಾಲಭೈರವ. ಇಡೀ ಕಾಲವನ್ನೇ ಸುತ್ತಿ ನಿಂತ್ಕೊಂಡಿರ್ತಕ್ಕಂಥವನು ಕಾಲಭೈರವ. ಈ ಕಾಲಭೈರವನ ವಿಚಾರ ನಾವು ಕೇಳಬೇಕು ಅಂದರೆ ಬಹಳಷ್ಟು ಇದೆ. ಈ ಕಾಲಭೈರವನ ಸಿದ್ಧಿ ಜಪವನ್ನು ಯಾರು ಮಾಡ್ತಾರೋ ಅವರಿಗೆ ಮನೆಯಲ್ಲಿ ಸುವರ್ಣ ಮಳೆ ಸುರಿಸುತ್ತೆ, ಅಂದರೆ ಚಿನ್ನದ ಮಳೆ ಮನೆಯಲ್ಲಿ ಸುರಿಯುತ್ತೆ ಅಂತಕ್ಕಂಥ ವಿಚಾರ ಇದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಭೈರವ, ಸ್ವರ್ಣಾಕರ್ಷಣ ಭೈರವ ಅಂತೇಳಿ ಕರಿತೀವಿ. ಇನ್ನು ಅಷ್ಟಭೈರವರಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಭೈರವರ ಬಗ್ಗೆ ನಿಮಗೆ ವಿಚಾರವನ್ನು ತಿಳಿಸ್ತಾ ಹೋಗ್ತೀನಿ. ಇವತ್ತು ಭೈರವ ಸಾಧನೆ ಅಂತಕ್ಕಂಥದ್ದು ಮನೆಯಲ್ಲಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಥರದ ಕಷ್ಟಗಳು, ಯಾರಾದರೂ ಏನಾದರೂ ಮಾಡಿಸಿರ್ತಕ್ಕಂಥ ಒಂದು ವಾಮಾಚಾರ ಇರ್ಬೋದು ಅಥವಾ ತೊಂದರೆಗಳಿರ್ಬೋದು, ದೃಷ್ಟಿ ಇರ್ಬೋದು, ಎಲ್ಲವೂ ಹೋಗಿ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಅಂತಕ್ಕಂಥದ್ದು ನಿಮ್ಗೆ ಸಿಗುತ್ತೆ. ಭೈರವ ಸಿದ್ಧಿ ಅಂತ ಹೇಳಿ ಕರಿತೀವಿ. ಅಂತಹ ಭೈರವ ಸಿದ್ಧಿಯನ್ನು ತಗೊಳ್ಳೋದು ಬಹಳ ಕಷ್ಟ. ಯಾರು ಭೈರವ ಸಿದ್ಧಿಯನ್ನು ಒಂದು ಸಲ ತಗೊಂಡು ತಮ್ಮ ಮನೆಯಲ್ಲಿ ಆ ಒಂದು ಭೈರವನ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರ ಮತ್ತು ಭೈರವನ ಜಪವನ್ನು ಶುರು ಮಾಡ್ತಾರೋ ಅವರಿಗೆ ಕಷ್ಟ ಅಂತಕ್ಕಂಥದ್ದು ಜೀವನ ಪರ್ಯಂತ ಬರಲ್ಲ. ಅಂತಹ ಅದ್ಭುತ ಶಕ್ತಿ ಇರ್ತಕ್ಕಂಥ ದೇವರು ಮಹಾಭೈರವ. ಭೈರವನ ಪೂಜೆ ಮಾಡಬೇಕಾದ್ರೆ ನಾವು ಗುರುಗಳಿಂದ ಒಂದಷ್ಟು ವಿಚಾರವನ್ನು ತಿಳ್ಕೊಂಡು ಭೈರವ ಸಿದ್ಧಿಯನ್ನು ತಗೊಂಡು ಭೈರವ ಪೂಜೆ, ಭೈರವ ಸಿದ್ಧಿ, ಭೈರವ ಜಪವನ್ನು ಪ್ರಾರಂಭ ಮಾಡಬೇಕು. ಮನೆಯಲ್ಲಿ ಇವ್ರು ಮಾಡಬೇಕು, ಅವ್ರು ಮಾಡಬಾರ್ದು, ಈ ಥರ ಏನೂ ಇಲ್ಲ. ಪ್ರತಿಯೊಬ್ಬರು ಕೂಡ ಭೈರವನ ಜಪವನ್ನು ಮಾಡೋದ್ರಿಂದ ಬಹಳ ಅನುಕೂಲಗಳು ಬರುತ್ತೆ.
ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಒಂದಷ್ಟು ಪ್ರಯೋಗಗಳಾಗಿದೆ, ನಾವೆಲ್ಲ ಥರ ಪರಿಹಾರವನ್ನು ಮಾಡಿದ್ದೀವಿ, ಆದರೂ ಕೂಡ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರ ಇರ್ತಕ್ಕಂಥವ್ರಿಗೆ ಈ ಭೈರವ ಜಪವನ್ನು, ಭೈರವ ಸಿದ್ಧಿಯನ್ನು ಕೊಟ್ಟಿದ್ದೀವಿ. ಅಂತಹ ಭೈರವ ಸಿದ್ಧಿಯನ್ನು ಯಾರು ತಗೊಂಡಿರ್ತಾರೋ ಅವರು ಇವತ್ತಿನ ದಿವಸ ಬಹಳ ಚೆನ್ನಾಗಿ ಅವರಿಗೆ ಅನುಕೂಲ, ಅನುಗ್ರಹ ಎಲ್ಲವೂ ಆಗಿದೆ. ಹಾಗಾಗಿ ಭೈರವನ ಒಂದು ವಿಶೇಷ ಶಕ್ತಿ ಮತ್ತು ಆ ಒಂದು ಭೈರವನ ವಿಶೇಷವಾಗಿರ್ತಕ್ಕಂಥ ಎನರ್ಜಿಯನ್ನು ಪಡ್ಕೋಬೇಕು. ಮನೆಯಲ್ಲಿರುವಂತಹ ಎಲ್ಲ ಕಷ್ಟಗಳಿಂದ ನಾವು ವಿಮುಕ್ತಿಗೊಳ್ಬೇಕು. ನಮ್ಮದು ಕೋರ್ಟಲ್ಲಿ ತುಂಬ ತೊಂದರೆಗಳಿದೆ, ಎಷ್ಟೋ ವರ್ಷ ಆಗಿದೆ ಜಮೀನ್ ಮೇಲೆ ಕೇಸ್ ಹಾಕಿದ್ವಿ, ಆ ಜಮೀನ್ದೇನೂ ಅನುಕೂಲ ಆಗ್ತಾ ಇಲ್ಲ. ಯಾವುದೋ ಒಂದು ವಿಚಾರಕ್ಕೆ ಕೇಸ್ ಹಾಕಿದ್ವಿ, ಆ ಕೇಸಲ್ಲಿ ಏನೂ ಅನುಕೂಲ ಆಗ್ತಾ ಇಲ್ಲ. ಒಂದಷ್ಟು ತೊಂದರೆಗಳು ಅಂತಕ್ಕಂಥದ್ದು ಬಹಳವಾಗಿ ನಡೀತಾ ಇದೆ ಅಂತಕ್ಕಂಥ ಒಂದು ವಿಚಾರ ಇದ್ದಾಗ ಈ ಒಂದು ಸಿದ್ಧಿಯನ್ನು ತಗೊಂಡು ಜಪವನ್ನು ಮಾಡುವಂಥದ್ದು ಮತ್ತು ಭೈರವನ ಪೂಜೆ ಆರಾಧನೆಯನ್ನು ಮಾಡುವಂಥದ್ದು ಇದೆಲ್ಲ ಮಾಡಿಕೊಂಡಾಗ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹಾಗಾಗಿ ನಿಮಗೆ ಈ ಅಷ್ಟಭೈರವರಲ್ಲಿ ಯಾವ ಭೈರವ ಬಹಳ ಚೆನ್ನಾಗಿ ಅನುಕೂಲವನ್ನು ಮಾಡಿಕೊಡ್ತಾನೆ ಅಂತಕ್ಕಂಥ ವಿಚಾರವನ್ನು ನೋಡಿ ಈ ಒಂದು ಸಿದ್ಧಿಯನ್ನು ತಗೊಳ್ಳಿ, ಪೂಜೆಯನ್ನು ಮಾಡಿ ಅನುಗ್ರಹ ಅನುಕೂಲವನ್ನು ಪಡ್ಕೊಳ್ಳಿ. ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಕಲಿಯುಗದಲ್ಲೇ ಅದ್ಭುತ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇರ್ತಕ್ಕಂಥ ದೇವರು ಅಂತ ಹೇಳಿದ್ರೆ ಮಹಾಭೈರವ. ನೀವೆಲ್ಲರೂ ಭೈರವ ಅಷ್ಟಕವನ್ನು ಕೇಳ್ತಾ ಇರ್ತೀರಾ. ಎಷ್ಟೋ ಜನ ಕುಂಭಮೇಳಕ್ಕೆ ಹೋಗಿ ಅಲ್ಲಿ ತೀರ್ಥವನ್ನು, ಪ್ರಯಾಗ್ರಾಜಲ್ಲಿ ತೀರ್ಥವನ್ನು ಸೇವನೆ ಮಾಡಿ ಅಲ್ಲಿ ಸ್ನಾನವನ್ನೆಲ್ಲ ಮಾಡಿಕೊಂಡು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡ್ಬಂದಿರ್ತೀರ. ಅಂತಹ ಭಕ್ತರು ಕೊನೆಗೆ ವಿಶೇಷವಾಗಿರ್ತಕ್ಕಂಥ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಭೈರವನ ಆರಾಧನೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಭೈರವನ ಒಂದು ಸಿದ್ಧಿಯನ್ನು ತಗೋಬೇಕು ಅಂತ ಹೇಳಿದ್ರೆ ನಾವು ನಮ್ಮಲ್ಲಿ ಬರುವಂತಹ ಒಂದು ಸಂಪರ್ಕಕ್ಕೆ ಸಂಖ್ಯೆಗೆ ಸಂಪರ್ಕ ಮಾಡಿ ಬಂದು ಭೈರವ ಸಿದ್ಧಿಯನ್ನು ತಗೊಳ್ಳುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.